ಎಲ್ಲರಿಗೂ ನಮಸ್ಕಾರ, ನಾನು ಚಂದ್ರಿಕಾ, ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಈಗ ಮಾವಿನಕಾಯಿಯ ಸೀಸನ್. ಈ ಸೀಸನಲ್ಲಿ ನಾವು ಒಂದು ಬೇಗ ಆಗುವಂಥ ಮಾವಿನಕಾಯಿ ಚಟ್ನಿ ಮಾಡುವ, ತುಂಬ ರುಚಿಯಾಗ್ತದೆ, ಗಂಜಿ ಜೊತೆ ಸೂಪರ್ ಕಾಂಬಿನೇಷನ್. ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ಇಲ್ಲಿ ನಾನು ಒಂದು ಮಾವಿನಕಾಯಿಯನ್ನು ತಗೊಂಡಿದ್ದೇನೆ. ಇದನ್ನು ಚೆನ್ನಾಗಿ ತೊಳೆದು ನಾವು ಇದರ ಸಿಪ್ಪೆಯನ್ನು ತೆಗೆದು ರೆಡಿ ಮಾಡಿಕೊಳ್ಳುವ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ, ಈ ರೆಸಿಪಿ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ನವರ ಜೊತೆಗೆ ಶೇರ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇವಾಗ ನೋಡಿ, ಈ ಮಾವಿನಕಾಯಿಯನ್ನು ಸಿಪ್ಪೆ ತೆಗೆದು ಕಟ್ ಮಾಡಿ ಇಟ್ಕೊಂಡಾಯಿತು. ಒಂದು ಬೌಲ್ ಆಯಿತು ನೋಡಿ. ಒಂದು ಮಾವಿನಕಾಯಲ್ಲಿ ಒಂದು ಬೌಲ್ ಆಗುವಷ್ಟು ಮಾವಿನಕಾಯಿ, ಅದಕ್ಕೆ ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು, ಒಂದು ಬೌಲ್ ಆಗುವಷ್ಟು ತೆಂಗಿನಕಾಯಿ ನೋಡಿ, ಒಂದು ಈರುಳ್ಳಿ, ನಾಲ್ಕರಿಂದ ಐದು ಎಸಳು ಬೆಳ್ಳುಳ್ಳಿ, ನಾಲ್ಕರಿಂದ ಐದು ತುಂಡು ಶುಂಠಿ, ನಾಲ್ಕು ಕಾಯಿಮೆಣಸು, ಖಾರ ನಿಮ್ಮ ಅನುಸಾರ ನೀವು ಹಾಕಿಕೊಳ್ಳಿ. ಇವೆಲ್ಲವನ್ನು ನಾವು ಒಂದು ಮಿಕ್ಸಿ ಜಾರಿಗೆ ಹಾಕೋಬೇಕು. ನೀವು ಇನ್ನೂ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹತ್ತಿರ ಇರುವ ಬೆಲ್ ಬಟನ್ನು ಆಲ್ ಅಂತ ಪ್ರೆಸ್ ಮಾಡಿ. ಉಪ್ಪನ್ನು ಮತ್ತು ಖಾರವನ್ನು ನಿಮ್ಮ ಅನುಸಾರ ನೀವು ಸೇರಿಸ್ಕೊಳ್ಳಿ. ನಾನು ತುಂಬ ತುಳುನಾಡ ರೆಸಿಪೀಸ್ಗಳನ್ನೆಲ್ಲ ಅಪ್ಲೋಡ್ ಮಾಡಿದ್ದೇನೆ, ಅದನ್ನು ಒಮ್ಮೆ ನೋಡ್ಕೊಳ್ಳಿ. ಇಲ್ಲಿ ನಾನು ನೀರು ಸೇರಿಸದೆ ಈ ಚಟ್ನಿಯನ್ನು ನಾವು ರುಬ್ಕೋಬೇಕು ನೋಡಿ. ನೀರು ಚೂರು ಕೂಡ ಹಾಕೋಬಾರ್ದು. ಹೀಗೆ ಇದು ನಾವು ತರಿ ತರಿಯಾಗಿ ಚಟ್ನಿ, ತುಂಬ ಫೈನ್ ಪೇಸ್ಟ್ ಆಗಬಾರ್ದು ಈ ಚಟ್ನಿ. ಹೀಗೆ ಆದರೆ ಸಾಕು ನೋಡಿ, ಚಟ್ನಿ ಇಷ್ಟಾದರೆ ಸಾಕು. ಇದನ್ನೊಂದು ಬೌಲಿಗೆ ನಾವು ತೆಕ್ಕೋಬೇಕು. ನೀರು ಸ್ವಲ್ಪನೂ ಇಲ್ಲಿ ಬೇಕಾಗಿಲ್ಲ ರುಬ್ಕೊಳ್ಳಿಕ್ಕೆ, ಯಾಕಂದರೆ ಮಾವಿನಕಾಯಿ, ಈರುಳ್ಳಿ ಅದರಲ್ಲೇ ನೀರಿನ ಅಂಶ ಇರೋದ್ರಿಂದ ಅದು ನೀರು ಬಿಟ್ಕೊಳ್ತದೆ. ರುಬ್ಲಿಕ್ಕೆ ಸಾಕಾಗುವಷ್ಟು ನೀರು ಅದರಲ್ಲೇ ಇರ್ತದೆ ನೋಡಿ. ಎಷ್ಟು ಚೆನ್ನಾಗಿ ಚಟ್ನಿ ಬಂದಿದೆ ನೋಡಿ. ಉಪ್ಪು ಕಮ್ಮಿ ಇದ್ದರೆ ನೀವು ಇಲ್ಲಿ ಹಾಕೋಬಹುದು. ಇವಾಗ ಇದಕ್ಕೆ ಒಂದು ಒಗ್ಗರಣೆ ರೆಡಿ ಮಾಡಿಕೊಳ್ಳುವ. ನಾನೀಗ ಸ್ವಲ್ಪ ಒಂದು ಫ್ರೈ ಪ್ಯಾನಿಗೆ ಸ್ವಲ್ಪ ಎಣ್ಣೆಯನ್ನು ಹಾಕ್ತಾ ಇದ್ದೇನೆ. ಒಂದು ಚಮಚ ಆಗುವಷ್ಟು ಎಣ್ಣೆ, ಜಾಸ್ತಿ ಬೇಡ ನೋಡಿ. ಎಣ್ಣೆ ಬಿಸಿಯಾದ ನಂತರ ಸ್ವಲ್ಪ ಕಾಲು ಚಮಚದಷ್ಟು ಸಾಸಿವೆ ಹಾಕುವ. ಸಾಸಿವೆ ಸಿಡಿದ ನಂತರ ಒಂದು ಕೆಂಪು ಮೆಣಸನ್ನು ಕಟ್ ಮಾಡಿ ಇಲ್ಲಿ ಹಾಕೋಬೇಕು. ಆಮೇಲೆ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕಿ ಒಗ್ಗರಣೆ ರೆಡಿ ಮಾಡ್ಕೊಳ್ಬೇಕು. ಈ ಒಗ್ಗರಣೆಯನ್ನು ನಾನು ಚಟ್ನಿಗೆ ಸೇರಿಸ್ತಾ ಇದ್ದೇನೆ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಎಷ್ಟು ರುಚಿಯಾದ ಚಟ್ನಿ ನೋಡಿ, ಹುಳಿ ಹುಳಿ ಖಾರ ಖಾರ ಆಗಿ ತುಂಬ ರುಚಿಯಾಗ್ತದೆ. ಅನ್ನ ಹಾಗೆ ಗಂಜಿ ಜೊತೆ ತುಂಬ ರುಚಿಯಾಗ್ತದೆ. ಒಂದು ಚಮಚ ಈ ಚಟ್ನಿ ಇದ್ದರೆ ಅನ್ನ ಸಾರಿನ ಜೊತೆಗೂ ತುಂಬ ಸೂಪರ್ ಆಗ್ತದೆ. ಈ ಉರಿ ಬಿಸಿಲಿನಲ್ಲಿ ಗಂಜಿ ಜೊತೆ ಅಂತೂ ಒಳ್ಳೆ ಕಾಂಬಿನೇಷನ್. ಈಗ ಮಾವಿನಕಾಯಿ ಸೀಸನ್ ಕೂಡ, ಎಲ್ಲ ಕಡೆ ಮಾವಿನಕಾಯಿ ಸಿಗ್ತದೆ. ಖಂಡಿತ ಈ ಚಟ್ನಿಯನ್ನು ಮಾಡಿ ತಿನ್ನಿ, ಹೇಗೆ ಆಗಿದೆ ಅಂತ ಕಮೆಂಟ್ ಮಾಡಿ ನನಗೆ ತಿಳಿಸಿ. ಹಾಗೆ ಲೈಕ್ ಕೊಡೋದನ್ನು ಮರಿಬೇಡಿ. ಕೊನೆ ತನಕ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ.